ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತು ನನ್ನ ಬೆನಕಟ್ಟಿಗೆ ಬಂದೇನಿ ರೀ. ಬಾಗಲಕೋಟೆ ಡಿಸ್ಟಿಕ್ ಬರ್ತಿರದ, ಬಾಗಲಕೋಟೆ ತಾಲೂಕು ಬರ್ತಲ್ಲ ರೀ?
ಹಾಂ, ಬಾಗಲಕೋಟೆ ತಾಲೂಕು, ಬಾಗಲಕೋಟೆ ಜಿಲ್ಲಾ ರೀ.
ಬಾಗಲಕೋಟೆ ಹಾಂ ಜಿಲ್ಲಾನ ಅದ ಬರ್ತ್ರಿ.
ಅದು ಎರಡು ಬರ್ತದೆ.
ಇಲ್ಲೇ ಬೆನಕಟ್ಟಿ ಒಳಗೆ ಹನುಮಂತನವರು ಮರಿ ಸಾಕ್ಯಾರ. ಒಳ್ಳೆ ದೊಡ್ಡ ದೊಡ್ಡ ಸೈಜಿನ ಮರಿ ಅದಾವ. ಇವತ್ತು ನಿಮಗೆ ಪರಿಚಯ ಮಾಡಿಕೊಡತ್ತೀನಿ. ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮೊದಲ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಷ್ಟು ಮಾಡಿರಿ. ಬರ್ರಿ ದೋಸ್ತರ, ವಿಡಿಯೋ ಶುರು ಮಾಡೋಣ. ಒಂದ್ಸಲ ಮರಿ ನೋಡ್ರಿ ನೀವು. ಮರಿ ನೋಡೋಣ ಒಂಥರ ಖುಷಿ ಆಕೈತ್ರಿ. ಅಷ್ಟು ಸೈಜಿನ ಮರಿ ಇವೆಲ್ಲ. ಎರಡಲ್ಲ ನಾಲ್ಕು ಹಲ್ಲು ಮರಿ ಅದಾವ್ರಿ. ಇಲ್ಲೇನಾದ ನೋಡ್ರಿ, ಇವರೇ ರೀ ಓನರ್. ನಮಸ್ಕಾರ ರೀ ಸರ್.
ನಮಸ್ಕಾರ.
ನಿಮ್ಮೊಂದು ಪರಿಚಯ ನಾವು ವಿವರಿಸಿ ಮಾಡಿಕೊಡ್ರಲ್ಲ.
ತೋರ್ರಿ ಪರಿಚಯದ ಏನು ಹೇಳ್ಬೇಕಾಗಿತ್ತು?
ನಿಮ್ಮ ಹೆಸರು, ನಿಮ್ಮ ಅಡ್ರೆಸ್.
ಹನುಮಂತ ರೀ, ಹನುಮಂತ ಸುರೇಶ್ ಕಡ್ಲಿಮಟ್ಟಿ, ಬೆನಕಟ್ಟಿ.
ಹ್ಞೂ ರೀ. ಯಾವ ಊರು ಬರ್ತೀರಿ ಇದು? ಬೆನಕಟ್ಟಿ ಜಿಲ್ಲೆನ ಬರ್ತೈತೆ ರೀ.
ಇದು ಬಾಗಲಕೋಟೆ ತಾಲೂಕು, ಬಾಗಲಕೋಟೆ ಜಿಲ್ಲಾ ರೀ. ಹೌದು ರೀ.
ಹಾಂ ಹಾಂ. ಈಗ ನಿಮ್ಮ ಹತ್ರ ಇವು ಮರಿ ಅದಾವಲ್ಲ, ಎಷ್ಟು ಅದಾವ ರೀ ಮರಿ ಇವು?
ಇವು 11, 9 ಮರಿ ಅದಾವ್ರಿ ಇಲ್ಲಿ.
9 ಮರಿ ಅದಾವೆ, ಮನ್ಯಾಗ 2 ಅದಾವೆ ರೀ.
ಹೌದು, ಮನೆ ಎರಡು ಅದಾವ ರೀ, ಇಲ್ಲಿ 9 ಅದಾವ.
ಹಾಂ ಹಾಂ. ಈಗೆಲ್ಲ ಮಾರ್ಕೆಟಿಗೆ ಬಂದು ಕುರ್ಬಾನಿ ಸ್ಪೆಷಲ್ ಏನ್ರಿ ಇವು?
ಹೌದು ರೀ, ಕುರ್ಬಾನಿ ಸಂಬಂಧ.
ಹಾಂ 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 ಹಾಂ. ದೋಸ್ತರು ನೋಡ್ರಿ, ಕುರ್ಬಾನಿ ಸ್ಪೆಷಲ್ ಅದಾವ್ರಿ ಅಷ್ಟು. ಯಾರಿಗಾರ ಹಂಗೆ ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ನೋಡ್ಬೋದು ರೀ. ಮರಿ ನೋಡ್ರಿ ಒಂದೊಂದು ಹೆಂಗೆ ಎಮ್ಮಿ ಕರಾಗ್ಯಾವ ನೋಡ್ರಿ. ಎಲ್ಲ ಲೈವ್ ವೇಟ್ ಆಲ್ಮೋಸ್ಟ್ ದೋಸ್ತರು ನಮ್ಮ ಪ್ರಕಾರ, ನನ್ನ ಪ್ರಕಾರ ಒಂದು 80 kg ಬರುತ್ತೆ ನೋಡ್ರಿ. 80, 75 ಇದೆಲ್ಲ ನೋಡ್ಬೋದು. 90+ ಅನ್ಸತ್ತೆ ಇದು ಆಲ್ಮೋಸ್ಟ್. ಈಗ ಕುರ್ಬಾನಿ ಸ್ಪೆಷಲ್ ನೋಡ್ರಿ. ಈ ಕಡೆ ಸಿರ್ಸಿ ದೋಸ್ತರೆಲ್ಲ ಫೋನ್ ಮಾಡಕತ್ತಾರೆ ಮರಿಗೆ. ವ್ಯಾಪಾರ ಆಲ್ಮೋಸ್ಟು 80% ಒಳಗೆ ಐತಿ. ಇನ್ನೊಂದು 20% ಒಳಗಾದ್ರೆ ಮುಗೀತ್ರಿ. ಇವರೆಲ್ಲ ಆಲ್ಮೋಸ್ಟು. ಅಣ್ಣ, ನೀವು ಮರಿ ತರಬೇಕಾದ್ರೆ ಏನು ರೇಟ್ ಕೊಟ್ಟು ತೊಗೊಂಬಂದಿರ್ತೀರಿ ಅವನ್ನ?
ಇವು 14-15 ಸಾವಿರ ತನಕ ತಂದಿರ್ತೇವೆ ರೀ. ಹೌದು ಹೌದು, ತಂದಿರ್ತೇವೆ.
14-15 ಸಾವಿರ ಕೊಟ್ಟು ತಂದಿರ್ತೀರಿ. ಒಂದು ವರ್ಷ ಆಯ್ತು ರೀ ಮೇಸಿ?
ಒಂದು ವರ್ಷ ಆಯ್ತು ರೀ. 14-15 ಸಾವಿರ ಕೊಟ್ಟು ತಂದಿರ್ತೀವಿ. ಒಂದು ವರ್ಷ ತನಕ ಇದು ಮೇಯ್ಸ್ತೀವಿ ರೀ.
ಹ್ಞೂ ಹ್ಞೂ ಹಾಂ ಹಾಂ.
ಇದು ಹಬ್ಬದ ಸಂಬಂಧವಾಗಿ ಹಿಡ್ದಿರ್ತೇವೆ ರೀ ಅವನ್ನ.
ಇಷ್ಟು ದೊಡ್ಡ ಸೈಜ್ ಅದಾವಲ್ಲ ರೀ, ಹೆಂಗೆ ಇವು ದೊಡ್ಡ ಸೈಜ್?
ಮೇಯ್ಸ್ತೇವೆ ರೀ, ಮತ್ತೆ ದೊಡ್ಡ ಬೇಕಂತ ಹಬ್ಬಕ್ಕೆ ಮೇಯ್ಸ್ತೇವಲ್ಲ.
ಹಾಂ, ಅಂದ್ರೆ ತರ್ಬೇಕಾದ್ರೆ ದೊಡ್ಡ ಸೈಜ್ ನೋಡೇ ತರ್ತೀರೇನು ರೀ?
ಹೌದು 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 ಹೌದು.
ಹಾಂ ಹಾಂ ಹಾಂ
ಈಗ 10-10 ಮರಿ 20 ಮರಿ ಇರ್ತಾವೆ, ಅದ್ರೊಳಗೆ ಒಂದೊಂದು ಆಯ್ಕೆ ಮಾಡಿ ಹಾಕೊಂಬರ್ತೀವಿ ರೀ ನಾವು. ಮನ್ಸಿಗೆ ಬಂದಿದ್ದು ಒಂದೊಂದು ತೊಗೊಂಬರ್ತೀವಿ.
ಹಾಂ ಹಾಂ. ಒಂದೊಂದು ತೊಗೊಂಬರ್ತೀರಿ.
ಹಾಂ ಹಾಂ, ಒಂದು ಹಿಂಡ್ಕಿಂದ ತಂದ್ರೆ ಸರಿ ಆಗೋದಿಲ್ಲ.
ಹಾಂ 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 ಹಾಂ
ಒಂದಿಷ್ಟಿಷ್ಟು ಸಣ್ಣ ಸೈಜ್, ದೊಡ್ಡ ಸೈಜ್, ಸಣ್ಣ ಸಣ್ಣ ಇರ್ತಾವೆ. ಅದು ಎಲ್ಲ ತಗೊಂಡು ನಮ್ಗೆ ಬೇಕಾಗಿದ್ದು ಒಂದೊಂದು ಥರದ್ದು.
ಹಾಂ ಹಾಂ ಹಾಂ. ಒಂದೊಂದು ತೊಗೊಂಬಂತೀರಿ.
ಹಾಂ, ಒಂದೊಂದು ಸಿಂಗಲ್ ಸಿಂಗಲ್ ತಂದು ಕೂಡಿಸ್ತೇವೆ ನಾವು.
ಹಾಂ ಹಾಂ. ಈಗ ಫೀಡ್ ಎಲ್ಲ ಏನು ಹಾಕ್ತೀರಿ ಫುಡ್ಡು?
ಈಗೇನೇನು ರೀ, ಗೊಂಜಾಳ ನುಚ್ಚು, ಗೊಂಜಾಳ ಶೇಂಗಾದ ಹೊಟ್ಟು, ಮತ್ತು ಇಷ್ಟೆಲ್ಲ ಹಾಕ್ತೀವಿ ರೀ.
ಹಾಂ ಹಾಂ ಹಾಂ. ಶೇಂಗಾ ಒಟ್ಟು, ಗೊಂಜಾಳ ನುಚ್ಚು, ಇಟ ಎರಡು ಹೊತ್ತು ಹಾಕಿಬಿಡತ್ರಿ.
ಗೊಂಜಾಳ ನುಚ್ಚು ಅಷ್ಟು ಅಷ್ಟೆಷ್ಟು ಇಷ್ಟ
ಅಂದ್ರೆ ದೊಡ್ಡ ಸೈಜ್ ಏನಿರ್ತಾವೆ, ನೀವು ಹೆಂಗೆ ಮೇಯ್ಸಿದ್ರು ಒಳ್ಳೆ ಸೈಜ್ ಬಂದ್ಬಿಡುತ್ತೆ.
ಮೇಯ್ಸ್. ಹಾಂ ಹಾಂ, ಹಾಕ್ತೇವ್ರಿ, ಹಾಕ್ತೇವೆ.
ಹಾಂ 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 ಹಾಂ. ದೋಸ್ರು ನೋಡ್ರಿ, ಯಾರಿಗಾರ ಹಂಗೆ ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಕಾಲ್ ಮಾಡ್ಬೋದು. ಇವೇನು ಭಾಳ ಇಲ್ರಿ, ಬರೀ 9 ಮರಿ ಅದಾವ. ಇನ್ನೊಂದು ಇವ್ರದ್ದು ಒಂದು ಉತ್ಸಾಹ ಕೊಡುವಂಥ ವಿಷಯ ಏನಪ್ಪ ಅಂತಂದ್ರೆ, ಇವರು ಹೊರಗಡೆ ಕೆಲ್ಸಕ್ಕೆ ಹೋಗ್ಕಾರಿ, ಮನೆಯೊಳಗೆ ಇವ್ರ ತಾಯಿ ಅಷ್ಟೇ ಮೇಯ್ಸ್ತಾರೆ ನೋಡ್ರಿ ಅವ್ರನ್ನ.
ಹೆಣ್ಮಕ್ಳು ಮೇಯ್ಸ್ತಾರೆ, ಅವ್ರು ಮೇಯ್ಸ್ತಾರೆ.
ಹೌದಲ್ರಿ?
ಹಾಂ, ಅವ್ರು ಮೇಯ್ಸ್ತಾರೆ. ನಾವು ಕೆಲ್ಸಕ್ಕೆ ಹೋಗೋರು ಅಷ್ಟೇ. ಅವ್ರು ಬಂದು ಕಾಳು ಹಾಕೋದು, ಅವ್ರು ಹೊಟ್ಟು ಹಾಕೋದು, ಅವ್ರು ಮೇಯ್ಸೋದೆಲ್ಲ ಅವ್ರವ್ರು.
ಹಾಂ ಹಾಂ. ನೀವು ಒಟ್ಟು ಕೆಲ್ಸಕ್ಕೆ ಹೋಗ್ತೀರಿ, ಮರಿ ತಂದು ಕೊಟ್ಟು ಕಟ್ಟಿಗೆ ಬಿಟ್ಬಿಡ್ತೀರಿ.
ಕೆಲ್ಸಕ್ಕೆ ಹೋಗ್ತೀವಿ, ಕಟ್ಟಿ ಹೋಗ್ಬಿಡ್ತೇವ್ರಿ. ಅಲ್ಲಿ ಅವರ ಮೇಯ್ಸ್ತಾರೆ, ತಾಯಿನೇ ಮೇಯ್ಸ್ತಾರೆ ರೀ.
ಹಾಂ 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 ಹಾಂ. ದೋಸ್ತರು ನೋಡ್ರಿ, ಒಳ್ಳೆ ಸೈಜಿನ ಮರಿ ಅದಾವ. ಯಾರು ಹಂಗೆ ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಕಾಲ್ ಮಾಡಿ ಕ್ಯಾಶ್ ಮಾತಾಡ್ರಿ. ಡೈರೆಕ್ಟ್ ರೈತರ ಕಡೆಯಿಂದ ನಿಮ್ಗೆ ಮರಿ ತೊಗೋಬೋದು, ಮಧ್ಯವರ್ತಿಗಳು ಯಾರು ಇರೋದಿಲ್ಲ. ಕಾಲ್ ಮಾಡಿ ಕ್ಯಾಶ್ ಮಾತಾಡ್ರಿ.